Hello everyone, welcome to Glimpse and Great by Sharvani. ಪ್ರತಿಯೊಬ್ಬ ಬೆಂಗಳೂರಿಗರು ಕೂಡ ನಂದಿ ಬೆಟ್ಟಕ್ಕೆ ಸುಮಾರು ಸಲ ಭೇಟಿ ಕೊಟ್ಟಿರ್ತೀವಿ. ವೀಕೆಂಡ್ಸ್ ಅಂತ ಬಂದರೆ ಅಥವಾ ಯಾವುದಾದ್ರೂ ನಮಗೆ ಪಬ್ಲಿಕ್ ಹಾಲಿಡೇಸ್ ಸಿಕ್ಕಿದ್ರೆ ನಾವು ಫಸ್ಟ್ ಪ್ಲ್ಯಾನ್ ಮಾಡೋದೇ ನಂದಿ ಬೆಟ್ಟಕ್ಕೆ. ಯಾಕಂದರೆ ಅಲ್ಲಿರುವಂತಹ ಸುಂದರ ಪರಿಸರವನ್ನು ನಾವು ಸವಿಯೋದಕ್ಕೆ. ನಂದಿ ಬೆಟ್ಟದಲ್ಲಿರುವಂತಹ ಯೋಗನಂದೀಶ್ವರ ಸ್ವಾಮಿ ದೇವಾಲಯವನ್ನಂತೂ ಯಾರೂ ಮಿಸ್ ಕೂಡ ಮಾಡಿರೋದಿಲ್ಲ. ಆದರೆ ನಿಮಗೆಲ್ರಿಗೂ ಒಂದು ವಿಷಯ ಗೊತ್ತಿದೆಯಾ? ನಂದಿ ಬೆಟ್ಟದ ತಪ್ಪಲಿನಲ್ಲೇ ಕೇವಲ ಐದು ಕಿಲೋಮೀಟರ್ನ ಆಸುಪಾಸಿನಲ್ಲಿ ಒಂದು ಭವ್ಯವಾದಂತಹ ಸುಂದರವಾದಂತಹ ಗ್ರಾಮ ಇದೆ. ಅದರ ಹೆಸರೇ ನಂದಿ ಗ್ರಾಮ. ಈ ನಂದಿ ಗ್ರಾಮದಲ್ಲಿ ಭೋಗನಂದೀಶ್ವರ ಸ್ವಾಮಿ ದೇವಾಲಯ ಒಂದು ಪ್ರಖ್ಯಾತವಾದಂತಹ ಪ್ರವಾಸಿ ತಾಣ ಅಂದರೆ ತಪ್ಪಾಗಲಾರದು. ಇನ್ನು ಈ ಭವ್ಯವಾದಂತಹ ದೇವಾಲಯದ ಇತಿಹಾಸವನ್ನ ನಾವು ನೋಡೋದಾದ್ರೆ, ಪ್ರಪ್ರಥಮ ಬಾರಿಗೆ ಇದರ ಇತಿಹಾಸದ ಪುಟಗಳು ತೆರೀತಾ ಹೋಗುವುದು ಒಂಬತ್ತನೆಯ ಶತಮಾನದ ನೊಳಂಬ ರಾಜವಂಶದಿಂದ. ಈ ದೇವಾಲಯವನ್ನ ನೊಳಂಬ ರಾಜರು ಮತ್ತು ರಾಷ್ಟ್ರಕೂಟ ಸಾಮ್ರಾಟ ಮೂರನೇ ಗೋವಿಂದನು ಸುಮಾರು ಎಂಟುನೂರ ಆರು ಏಡಿಗಿಂತ ಮೊದಲಿಗೆ ನಿರ್ಮಿಸಿದ್ರು ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಈ ದೇವಾಲಯದ ನಿರ್ಮಾಣವನ್ನ ಕೇವಲ ನೊಳಂಬ ರಾಜರು ಮಾತ್ರ ಮಾಡಿದ್ರಾ? ಇಲ್ಲ. ಈ ದೇವಾಲಯದ ನಿರ್ಮಾಣಕ್ಕೆ ದಕ್ಷಿಣ ಭಾರತದ ಇನ್ನೂ ಐದು ರಾಜಮನೆತನಗಳು ಸಹಾಯವನ್ನ ಮಾಡಿದ್ದಾವೆ. ಯಾವ್ದಾವ್ದು ಅಂತ ನೋಡೋದಾದ್ರೆ ನೊಳಂಬರು, ಗಂಗರು, ಚೋಳರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಸೇರಿದಂತೆ ಐದು ರಾಜಮನೆತನಗಳು ತಮ್ಮ ತಮ್ಮ ಕಾಲದಲ್ಲಿ ಈ ದೇವಾಲಯದ ವಿವಿಧ ಭಾಗಗಳನ್ನ ನಿರ್ಮಾಣ ಮಾಡುವುದರ ಮುಖಾಂತರ ಈ ದೇವಾಲಯವನ್ನ ವಿಸ್ತಾರ ಮಾಡಿದ್ದಾರೆ. ಇದರ ಆರ್ಕಿಟೆಕ್ಟ್ ಮತ್ತು ಕಲಾತ್ಮಕ ಶೈಲಿಯನ್ನ ನಾವು ನೋಡೋದಾದ್ರೆ ಇದು ದ್ರಾವಿಡ ಶೈಲಿಯಲ್ಲಿ ಇದೆ. ಭೋಗನಂದೀಶ್ವರ ಸ್ವಾಮಿ ದೇವಾಲಯ ಇದರ ಮುಖ್ಯ ಸ್ಥಾನವಾಗಿದ್ದು ಇಲ್ಲಿ ಶಿವನನ್ನ ನಾವು ಗೃಹಸ್ಥನಾಗಿ ಪೂಜೆ ಮಾಡ್ತೇವೆ. ಇನ್ನು ಅರುಣಾಚಲೇಶ್ವರ ದೇವಾಲಯ ಕೂಡ ಇದೆ. ಇದನ್ನ ತಲಕಾಡಿನ ಗಂಗರು ನಿರ್ಮಾಣ ಮಾಡಿದ್ರು. ಭೋಗನಂದೀಶ್ವರ ಸ್ವಾಮಿ ದೇವಾಲಯವನ್ನ ಚೋಳರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿತ್ತು. ಹಾಗೂ ಉಮಾಮಹೇಶ್ವರ ಸ್ವಾಮಿ ದೇವಾಲಯ ಕೂಡ ಇಲ್ಲಿದೆ. ಇಲ್ಲಿ ಶಿವ ಮತ್ತು ಪಾರ್ವತಿ ವಿವಾಹವಾಗುವುದನ್ನ ಪ್ರತಿನಿಧಿಸ್ತಾ ಇಲ್ಲಿ ಕಲ್ಯಾಣ ಮಂಟಪದ ರೀತಿಯಲ್ಲಿ ನಿರ್ಮಾಣವನ್ನ ಮಾಡಿದ್ದಾರೆ. ಇಲ್ಲಿ ಹಲವಾರು ಮದುವೆ ಸಮಾರಂಭಗಳು ಕೂಡ ನಡೀತಾವೆ. ಇದೆಲ್ಲದರ ವಿಶೇಷತೆ ಏನು ಅಂತ ನಾವು ನೋಡೋದಾದ್ರೆ, ದೇವಾಲಯದ ಯಾವ ಭಾಗವನ್ನ ನೋಡಿದ್ರು ಕೂಡ ಎಲ್ಲವನ್ನೂ ಕೂಡ ಕೇವಲ ಒಬ್ಬನೇ ರಾಜ ಅಥವಾ ಒಂದೇ ರಾಜವಂಶಸ್ಥರು ಅಥವಾ ಒಬ್ಬನೇ ಆರ್ಕಿಟೆಕ್ಟ್ ನಿರ್ಮಿಸ್ತಾರೆ ಅನ್ನೋ ಥರ ಇದೆ. ಯಾವ ರಾಜವಂಶಸ್ಥರು ಕೂಡ ತಮ್ಮನ್ನ ತಾವು ವೈಭವೀಕರಿಸ್ಕೋಬೇಕು ಅಂತನೋ ಅಥವಾ ತಮ್ಮ ವಿಶೇಷತೆಯನ್ನ ಇಲ್ಲಿ ಸ್ಥಾಪನೆ ಮಾಡಬೇಕು ಅನ್ನುವಂತಹ ಯಾವುದೇ ಯೋಚನೆಯನ್ನ ಮಾಡದೆ ಎಲ್ಲರೂ ಕೂಡ ಏಕತೆಯನ್ನ ಇಲ್ಲಿ ಸ್ಥಾಪಿಸಿ ಒಂದು ದೇವಾಲಯವನ್ನ ಬೃಹತ್ ಆಕಾರವಾಗಿ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಕೆಲಸವನ್ನ ಮಾತ್ರ ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ಅಂತಂದ್ರೆ ನನಗಂತೂ ನಮ್ಮ ಬೇಲೂರು ಹಳೆಬೀಡನ್ನೇ ನೋಡ್ತಾ ಇದ್ದೀವೇನೋ ಅಂತ ಅನ್ಸೋಯ್ತು. ಅಷ್ಟು ವೈಭವಪೂರಿತವಾದಂತಹ ದೇವಾಲಯ ಇದು.
ನಮ್ಮ ವಿಜಯನಗರ ಸಾಮ್ರಾಜ್ಯದ ಕೆತ್ತನೆಗಳನ್ನು ನಾವು ನೋಡೋದಾದರೆ ಇಲ್ಲಿನ ಮುಖ್ಯ ಆಕರ್ಷಣೆ ಅಂತಲೇ ಹೇಳಬಹುದಾದಂತಹ ಸ್ಕಲ್ಪ್ಚರ್ ಅಂದರೆ ಈ ಒಂದು ಯುನಿಕ್ ಕಲ್ಲಿನಿಂದ ಕೆತ್ತನೆ ಮಾಡಿರುವಂತಹ ಛತ್ರಿ ಅಥವಾ ಅಂಬ್ರೆಲ್ಲಾ ಅಂತ ಹೇಳಿದರೆ ತಪ್ಪಾಗಲ್ಲ. ಈ ರೀತಿಯಾದಂತಹ ಕಲ್ಲಿನಿಂದ ಕೆತ್ತನೆ ಮಾಡಿರುವಂತಹ ಛತ್ರಿಯನ್ನು ನಾವು ಇನ್ನೂ ಮತ್ತಷ್ಟು ಹಲವಾರು ವಿಜಯನಗರ ಸಾಮ್ರಾಜ್ಯದ ದೇವಾಲಯಗಳಲ್ಲಿ ಕಾಣಬಹುದಾಗಿದೆ. ಇದಿಷ್ಟು ನಾವು ತೋರಿಸಿದ್ದು ದೇವಾಲಯದ ಮುಂಭಾಗದ ಸ್ಥಳಗಳು. ಈಗ ನಾವು ದೇವಾಲಯದ ಹಿಂಭಾಗವನ್ನು ನೋಡೋಣ. ಇದಂತೂ ಅಮೇಜಿಂಗ್ ಆಗಿದೆ. ಮೊದಲಿಗೆ ಈ ದೇವಾಲಯದ ಹಿಂಭಾಗದಲ್ಲಿ ಸುಂದರವಾದಂತಹ ಒಂದು ದೇವಿಯ ದೇವಾಲಯವಿದೆ. ಈ ದೇವಿಯ ದೇವಾಲಯದ ಆಪೋಸಿಟ್ನಲ್ಲಿ ದೇವಸ್ಥಾನದ ಗೋಡೆಗಳ ಮೇಲೂ ಕೂಡ ಸುಂದರವಾದಂತಹ ಕೆತ್ತನೆಗಳನ್ನು ಮಾಡಿದ್ದಾರೆ. ಅಲ್ಲಿರುವಂತಹ ಸ್ಕಲ್ಪ್ಚರ್ ಅಂತೂ ನಾವು ಹೇಳೋದಕ್ಕೆ ಪದಗಳೇ ಸಾಲಲ್ಲ, ಅಷ್ಟು ಸುಂದರವಾಗಿದೆ. ನಾವು ವಿಡಿಯೋದಲ್ಲಿ ತೋರಿಸಿರೋದು ಐದು ಪರ್ಸೆಂಟ್ ಅಷ್ಟೇ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ನಾವು ದೇವಾಲಯದಲ್ಲಿ ನೋಡಿದಂತಹ ಹಲವಾರು ಕೆತ್ತನೆಗಳ ಜೊತೆಗೆ ಇನ್ನಷ್ಟು ಸುಂದರವಾದಂತಹ ಕೆತ್ತನೆಗಳಿವೆ. ಅದರಲ್ಲಿ ಒಂದು ತುಂಬ ಮನಸ್ಸೆಳೆಯುವಂಥದ್ದು ಅಂತ ಅಂದರೆ ಈ ನಟರಾಜನ ವಿಗ್ರಹ. ಇಲ್ಲಿರುವಂತಹ ಅರುಣಾಚಲೇಶ್ವರ ದೇವಾಲಯ, ಉಮಾಮಹೇಶ್ವರ ದೇವಾಲಯ ಹಾಗೂ ಭೋಗನಂದೀಶ್ವರ ಸ್ವಾಮಿ ದೇವಾಲಯಕ್ಕೆ ತನ್ನದೇ ಆದಂತಹ ಇತಿಹಾಸ, ತನ್ನದೇ ಆದಂತಹ ಶಕ್ತಿಗಳು ಹಾಗೂ ಭಕ್ತರು ಕೇಳಿದಂತಹ ಆಸೆಗಳನ್ನು ಈಡೇರಿಸುವಂತಹ ತನ್ನದೇ ಆದಂತಹ ಕೆಲವಷ್ಟು ಪೂಜೆಗಳನ್ನು ಕೂಡ ದೇವಾಲಯಗಳು ಹೊಂದಿವೆ. ಇಲ್ಲಿ ನಡೆಯುವಂತಹ ಮೇಜರ್ ಉತ್ಸವಗಳು ಅಥವಾ ಹಬ್ಬಗಳಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚಲಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ನೀವು ಕಣ್ತುಂಬ್ಕೋಬೇಕು ಅಂತ ಅಂದರೆ ಶಿವರಾತ್ರಿಯ ದಿನ ಈ ದೇವಾಲಯಕ್ಕೆ ಖಂಡಿತವಾಗ್ಲೂ ನೀವು ಭೇಟಿಯನ್ನ ನೀಡಲೇಬೇಕು. ಈ ದೇವಾಲಯದಲ್ಲಿ ನನ್ನನ್ನು ಅತಿ ಹೆಚ್ಚು ಆಕರ್ಷಣೆ ಮಾಡಿದ್ದು ಅಂತ ಅಂದರೆ ಈ ವಸಂತ ಮಂಟಪ. ಇಲ್ಲಿ ವಿವಾಹಗಳು ಕೂಡ ನಡೀತಾವೆ ಅನ್ನೋದೇ ಇದರ ವಿಶೇಷತೆ. ಇನ್ನು ಇಲ್ಲಿನ ಕಲ್ಯಾಣಿಯನ್ನ ನೋಡೋದಾದ್ರೆ ಇದನ್ನ ನಾವು ಶೃಂಗೇರಿ ತೀರ್ಥ ಅಂತ ಕೂಡ ಕರಿತೀವಿ. ಈ ಕಲ್ಯಾಣಿಯನ್ನ ವಿಜಯನಗರ ಸಾಮ್ರಾಜ್ಯದ ಅರಸರಾಗಿರುವಂತಹ ನಮ್ಮ ಶ್ರೀಕೃಷ್ಣ ದೇವರಾಯರು ನಿರ್ಮಾಣ ಮಾಡಿದಂತಹದ್ದು. ಇಲ್ಲಿ ಪಿನಾಕಿನಿ ನದಿಯ ಮೂಲವಾಗಿದೆ ಈ ತೀರ್ಥ ಅಂದು ಕೂಡ ಭಕ್ತರು ನಂಬುತ್ತಾರೆ. ಸೊ ಗೈಸ್, ಇನ್ಯಾಕೆ ತಡ? ಇಷ್ಟೆಲ್ಲ ಭವ್ಯವಾದಂತಹ ದೇವಸ್ಥಾನ ನಮ್ಮ ಬೆಂಗಳೂರಿನ ಆಸುಪಾಸಲ್ಲೇ ಇದೆ. ಸೊ ನೆಕ್ಸ್ಟ್ ಟೈಮ್ ನೀವು ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ರೆ ಈ ದೇವಾಲಯವನ್ನು ನಿಮ್ಮ ಬಕೆಟ್ ಲಿಸ್ಟ್ಗೆ ಆ್ಯಡ್ ಮಾಡೋದನ್ನು ಮಿಸ್ ಮಾಡಲೇಬಾರ್ದು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರೀಲೇಬೇಡಿ. ಹಾಗೆ ನಿಮಗೆ ಇನ್ನು ಯಾವ ರೀತಿಯಾದಂತಹ ವಿಡಿಯೋಗಳು ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿಕೊಡಿ. ಧನ್ಯವಾದ.